Nantumba chick at that time nan success enantha ishte success ak 47 launch and 100 days function i did not know And appa amma had clearly said you have to go back and study so alinda i went on to do my studies i went on to do phd i uh, but in between in between devo you know after each time one new film will come um, and uh, i have not understood ನಾನು ಇಲ್ಲಿ ಇರಬೇಕು ಆ್ಯಂಡ್ ದ ಪ್ರಾಬ್ಲಮ್ ಇಸ್ ಅಪ್ಪ ಅಮ್ಮ ಅವರ್ ಔಟ್ಸೈಡ್ ನಾನು ಬ್ಯಾಂಗ್ಳೂರ್ಲಿ ಇಫ್ ಐ ಗೋ ಔಟ್ ಫಾರ್ ದ ಅಟ್ ದ್ಯಾಟ್ ಟೈಮ್ ಗ್ರೋಸರಿ ತಗೊಂಡು ಇಫ್ ಐ ಗೋ ಔಟ್ ಆನ್ ಹಂಡ್ರೆಡ್ ಪೀಪಲ್ ನಮ್ಮ ಹತ್ರ ಕಾರ್ ಇಲ್ಲ ಅದಿಲ್ಲ ನಾನು ಈ ಥರ ನೆನಸಿ ಚಾಂದಿನಿ ಅಲ್ಲ ಚಾಂದನಿ ಅಲ್ಲ ಸೊ ಅದಕ್ಕಾಗಿ ಐ ಹ್ಯಾಡ್ ಟು ಲೀವ್ ಆ್ಯಂಡ್ ಗೋ ಬಿಕಾಸ್ ಐ ಕುಡ್ ನಾಟ್ ಲಿವ್ ಹಿಯರ್ ಸೊ ಅಪ್ಪ ಆ್ಯಂಡ್ ಅಮ್ಮ ಹ್ಯಾವ್ ಕಮ್ ಬಟ್ ಟುಡೇ ತುಂಬ ವರ್ಷ ಆದಮೇಲೆ ಐ ಅಂಡರ್ಸ್ಟ್ಯಾಂಡ್ ದ ವ್ಯಾಲ್ಯೂ ಆಫ್ ದಿಸ್ ಫೀಲ್ಡ್ ಮೂವಿ ಫೀಲ್ಡ್ ಸಕ್ಸಸ್ ಸೊ ಈಗಲೇ ಫ್ರಮ್ ಎವ್ರಿಬಡಿ ಥಿಂಗ್ಸ್ ನಾನು ಏನೂ ಫಿಲ್ಮ್ ಮಾಡಿಲ್ಲ ಅಲ್ಲ ನಾನು ಮಾಡ್ತಾಯಿದ್ದೀನಿ ಬಟ್ ಇಷ್ಟೇ ದೊಡ್ಡ ಫಿಲ್ಮ್ಸಿಂದ ಎಲ್ಲಿ ಒಂದು ಒಳ್ಳೆ ರೋಲ್ ಬೇಕು ಕರೆಕ್ಟಾಗಿ ಬೇಕು ಆಡಿಯನ್ಸ್ಗೂ ಇಷ್ಟ ಆಗಬೇಕು ಅದಿಲ್ಲಾಂತ ಸುಮ್ಮನೆ ಬ್ಯುಸಿ ಆಗೋಕ್ಕೆ ನನಗೆ ಏನು ಪ್ರಯೋಜನ ಇಲ್ಲ ಇಷ್ಟೇ ಸಕ್ಸಸ್ ಸಿಕ್ಕುತ್ತೆ ಅದು ಒಂದು ದೊಡ್ಡ ಬ್ಲೆಸ್ಸಿಂಗ್ ಸೊ ಒಂದು ಸಮಥಿಂಗ್ ದರ್ ಇಸ್ ದ್ಯಾಟ್ ಚಾಂದಿನಿ ಏನು ಮಾಡಿಲ್ಲ ಮಾಡ್ತಾ ಇದ್ದೀನಿ ಬಟ್ ಆಡಿಯನ್ಸ್ ಬೇಕು ಚಾಂದಿನಿ ಸಂ ಸ್ವಲ್ಪ ಪರ್ಫಾಮೆನ್ಸ್ ಬೇಕು ಸೊ ಅದಕ್ಕೆ ನಾನು ಐವ್ ವೆಯ್ಟೆಡ್ ಐ ಹ್ಯಾವ್ ಬಿನ್ ಡೂಯಿಂಗ್ ಎನಿಥಿಂಗ್ ಕರ್ನಾಟಕ ಏನು ಐ ಡೋಂಟ್ ವಾಂಟ್ ಟು ಲೂಸ್ ಆ ಲವ್ ಬೇರೆ ಕಡೆ ಎಲ್ಲ ಮಾಕಿ ನಾನು ಫೋನ್ ಫಿಲ್ಮ್ ಮಾಡ್ತಾ ಇದ್ದೀನಿ ಇವನ್ ಭೋಜ್ಪುರಿ ಐ ಹವ್ ಡನ್ ಅ ವೆರಿ ಬಿಗ್ ಹಿಟ್ ವಿತ್ ರವಿ ಕಿಶನ್ ಅದು ಏ ಥರ ಅಲ್ಲಿ ಸೂಪರ್ ಹಿಟ್ ಆಯಿತು ಗುಜರಾತ್ ಐ ಗಾಟ್ ದ ಸ್ಟೇಟ್ ಅವಾರ್ಡ್ ಐ ರೋ ಡಿಡ್ ಅ ರೋಲ್ ಫ್ರಮ್ ಸಿಕ್ಸ್ಟೀನ್ ಟು ಸಿಕ್ಸ್ಟಿ ಸೊ ಆಫ್ಟರ್ ದ್ಯಾಟ್ ಐ ಹ್ಯಾವ್ ಡನ್ ಅ ಲಾಟ್ ಆಫ್ ಥಿಂಗ್ಸ್ ವಿತ್ ಕರ್ನಾಟಕ ಐ ಥಾಟ್ I introduced the first MBA program for Karnataka and Bombay. I have trained more than thousand students who are today in all the business places. I was with Sony in distribution and got to. Yes, too difficult. Nan, producer, how he suffered. he film ready, He made his house. It was on pawn. Uh, Jagannath sir, I know they suffered, but it finally became good. So God is great. Thank you so much. ಜಿ ಕನ್ನಡ ನ್ಯೂಸ್ ಈಗ ನಿಮ್ಮ ಮನೆಯಲ್ಲೇ ನೋಡಿ ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು ಯು ಡಿಜಿಟಲ್ ನೂರ ಅರವತ್ತೆರಡು ಸಿಟಿ ಕೇಬಲ್ ಐವತ್ತೊಂದು ಜಿ ಟಿ ಪಿ ಎಲ್ ಹದಿನೇಳು ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು ಶ್ರೀ ಬಸವೇಶ್ವರ ನಂಬರ್ ಅರವತ್ತು ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ ಜಿ ಕನ್ನಡ ನ್ಯೂಸ್ ನೋಡಿ ಆನಂದಿಸಿ